ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ತಾಯಿ ಎದೆ ಹಾಲು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ ನಮ್ಮ ಪ್ರತಿಯೊಂದು ಮಹಿಳೆಯರಿಗೂ ಗೊತ್ತು. ಆದರೆ ಕೆಲವು ಹೆಣ್ಮಕ್ಳಿಗೆ ಅದ್ರ ಬಗ್ಗೆ ಅರಿವೇ ಇಲ್ಲ. ಆ ಥರ ಅದ್ರ ಬಗ್ಗೆ ಒಂದು ಸಣ್ಣ ಒಂದು ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಎಷ್ಟೋ ಜನ ಏಕೆಂದರೆ ತಾಯಿ ಎದೆ ಹಾಲು, ಏಕೆಂದರೆ ಒಂದು ವರ್ಷದಿಂದ ಒಂದು ವರ್ಷ ಒಂದು ತಿಂಗಳು ಹುಟ್ಟಿದ ಮಗುವಿಂದ ಒಂದು ವರ್ಷದ ಮೇಲೆ 2 ತಿಂಗಳವರೆಗೂ ಮಕ್ಕಳಿಗೆ ತುಂಬಾ ಅವಶ್ಯಕತೆ ತಾಯಿ ಎದೆ ಹಾಲು. ಆದರೆ ಈಗಿನ ಹೆಣ್ಮಕ್ಳು ಏನಾಗಿದೆ ಅಂದರೆ 3 ತಿಂಗಳು ಅಷ್ಟೇ, 3 ತಿಂಗಳು 4 ತಿಂಗಳಿಗೆ ಸೌಂದರ್ಯ ಹೋಗುತ್ತೆ ಅಂದ್ಕೊಂಡು ಎದೆ ಹಾಲು ಕುಡ್ಸೋದೇ ಬಿಟ್ಬಿಡ್ತಾರೆ. ಮತ್ತು ಮಕ್ಕಳನ್ನ 28 ಸಲ ಹಾಸ್ಪಿಟ್ಲಿಗೆ ಕರ್ಕೋಗ್ತಾರೆ, ಆ ಕಾಯಿಲೆ ಈ ಕಾಯಿಲೆ. ಮಕ್ಕಳಾದಮೇಲೆ ಅವರು ಸೌಂದರ್ಯ ನೋಡ್ಕೊತಾರೆ ವಿನಃ ಮಕ್ಕಳ ಬಗ್ಗೆ ಕೇರ್ ತೊಗೊಳ್ಳೋದ್ರಿ ಹೆಣ್ಮಕ್ಳು ತುಂಬಾ ಇದ್ದಾರೆ. ಮತ್ತು ಇನ್ನೊಂದು, ಎದೆ ಹಾಲು ಮಕ್ಕಳಿಗೆ ಕೊಡದಂತೆ ಅದನ್ನು ಒಂದು ಬಾಟ್ಲಿಲೆಲ್ಲ ಅದನ್ನು ತೆಗೆದು ಅದನ್ನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು, ಅದನ್ನು ಒಂದು ಈಗ ಏನೇನೋ ಪ್ರಾಜೆಕ್ಟ್ಗಳು ಬಂದಿದ್ದಾವೆ ಅವನ್ನೆಲ್ಲ ತೊಗೊಳ್ಳೋದು, ಯೂಸ್ ಮಾಡೋದು, ದೊಡ್ಡವ್ರು ಮಾಡ್ತಾರೆ ಅಂತ ಅವ್ರ ಸಮ ಇವರು ಮಾಡೋದು. ತಮ್ಮ ಸೌಂದರ್ಯಕ್ಕೋಸ್ಕರ ತಾಯಿ ಎದೆ ಹಾಲನ್ನೇ ಕೊಡ್ತಾಯಿಲ್ಲ. ಇವಾಗ 3 ತಿಂಗಳಿಗೆ 4 ತಿಂಗಳಿಗೆ ಸ್ಟಾಪ್ ಮಾಡೋರು ಎಷ್ಟೋ ಜನ ಇದ್ದಾರೆ, ಡ್ಯೂಟಿಗೆ ಹೋಗೋರು ಎಷ್ಟೋ ಜನ ಇದ್ದಾರೆ. ನೋಡಿರಿ, ಕಷ್ಟ ಮನುಷ್ಯನಿಗಿರೋದಂತೆ ಮರಕ್ಕಂತೂ ಇರಲ್ಲ. ಗಂಡ ಹೆಂಡ್ತಿ ದುಡಿಬೇಕು ಅನ್ನೋ ಅವಶ್ಯಕತೆ ತುಂಬಾ ಇರುತ್ತೆ. ಆದರೆ ದಯವಿಟ್ಟು ಹೇಳ್ತೀನಿ, ಮಗುಗೆ 1 ವರ್ಷದ ಮೇಲೆ 2 ತಿಂಗಳಾದರೂ ತಾಯಿ ಎದೆ ಹಾಲು ಬೇಕೇ ಬೇಕು. ಏಕೆಂದರೆ ತಾಯಿ ಎದೆ ಹಾಲಿಂದಲೇ ಮಕ್ಕಳ ಒಂದು ಬೆಳವಣಿಗೆ ಇರೋದು. ನಾವು ಎಷ್ಟೇ ಒಂದು ಇದಾಗಲಿ, ಏನಪ್ಪ ಹೊರಗಡೆ ಏನೇ ಮಕ್ಳಿಗೆ ಊಟ ಕೊಟ್ಟರು ತಾಯಿಯ ಎದೆ ಹಾಲಲ್ಲಿರೋವಂಥ ಪೌಷ್ಟಿಕಾಂಶ ಆಗಲಿ ಇದಾಗಲಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಕೆಲವೊಂದು ತಾಯಂದಿರಿಗೆ ಹಾಲು ಪ್ರಾಬ್ಲಮ್ ಇರುತ್ತೆ, ಎದೆಲಿ ಹಾಲು ಸಿಗೋದಿಲ್ಲ, ಆವಾಗ ಇಂಜೆಕ್ಷನು ಟ್ಯಾಬ್ಲೆಟ್ ತೊಗೋತಾರೆ. ಅದು ಮಕ್ಕಳಿಗೆ ಸೈಡ್ ಎಫೆಕ್ಟ್ ಅಂತೂ ತುಂಬಾ ಆಗುತ್ತೆ. ಮಕ್ಕಳ ಬೆಳವಣಿಗೆಗಂತೂ ತುಂಬ ಅಂದರೆ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ. ಮತ್ತು ಇನ್ನೊಂದು, ಈಗಿನ ಜನ್ರೇಷನ್ ಏನಾಗಿದೆ ಅಂದರೆ 5 ತಿಂಗಳು 6 ತಿಂಗಳು ಆದ ತಕ್ಷಣ ಗಂಡ ಹೆಂಡ್ತಿ ಸಂಬಂಧ ಇಟ್ಕೊಳ್ಳೋದು, ಅವೆಲ್ಲ ಮಕ್ಕಳಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂದರೆ ಅದೇನು ಕೆಲವು ಮಕ್ಕಳಿಗೆ ನಾನು ನೋಡಿರೋ ಮಟ್ಟಿಗೆ ಕೆಲವು ಎಷ್ಟೋ ಮಕ್ಕಳುಗಳಿಗೆ ಅಂಗವಿಕಲ ಮಕ್ಕಳಾಗಿದ್ದಾವೆ. ಆಮೇಲೆ ಮಾತು ಬರಲ್ಲ, ಆಮೇಲೆ ಕಿವಿ ಕೇಳಿಸಲ್ಲ, ಆಮೇಲೆ ಕಿವಿ ಸೋರೋದು, ಆಮೇಲೆ ಮೂಗಲ್ಲಿ ಏನಾದ್ರು ಸಮಸ್ಯೆ ಆಗೋದು, ಆಮೇಲೆ ಯಾವಾಗಲೂ ಅವಕ್ಕೆ ಏನಾರು ಒಂದೊಂದು ಪ್ರಾಬ್ಲಮ್ ಅನುಭವಿಸ್ತಾನೆ ಇರ್ತವೆ. ನಾನು ಹೇಳ್ತೀನಲ್ಲ, ಡೆಲಿವರಿ ಆದಮೇಲೆ ಗಂಡ ಹೆಂಡ್ತಿ ಸಂಬಂಧ ಅನ್ನೋದು ಬರೋಬ್ಬರಿ 9 ತಿಂಗಳಾದ್ರೂ ಟಚ್ಚಲ್ಲಿ ಇರಬಾರ್ದು. ಆದರೆ ಈಗಿನ ಜನ್ರೇಷನ್ ಏನಾಗಿದೆ ಅಂದರೆ ಏನೇನೋ ಏನೇನೋ ಆಗೋಗ್ಬಿಟ್ಟಿದೆ, ಅದು ಹೇಳೋಕ್ಕೂ ಅಸಾಧ್ಯನೇ ಈಗಿನ ಜನ್ರೇಷನ್ ಮಾತ್ರ. ದಯವಿಟ್ಟು ಹೆಣ್ಮಕ್ಳು ಸಾಧ್ಯ ಆದಷ್ಟು ಸೌಂದರ್ಯ ಬಗ್ಗೆ ನೋಡೋದ್ಕಿಂತನೂ ಫಸ್ಟು ನಾವು ಮಕ್ಕಳು ಅಂತ ಮಾಡ್ಕೊಂಡ್ಮೇಲೆ ಮಕ್ಳ ಕಡೆ ಕೇರ್ ಮಾಡಬೇಕು. ತುಂಬ ಜನ ಹೆಣ್ಮಕ್ಳು ಏನಂದರೆ 5 ತಿಂಗಳಿಗೆ ಮಕ್ಳಿಗೆ ಹಾಲು ಬಿಡಿಸೋದು, 4 ತಿಂಗಳಿಗೆ ಬಿಡಿಸೋದು, 3 ತಿಂಗಳಿಗೆ ಬಿಡಿಸೋದು, ಮನೇಲಿ ಒತ್ತಡ ಐತೆ ಅನ್ನೋ ಒಂದು ಉದ್ದೇಶಕ್ಕೆ ಬಿಟ್ಬಿಡ್ತಾರೆ. ಬಿಡಿಸ್ಬಿಟ್ಟು ಡ್ಯೂಟಿಗೆ ಹೋಗ್ತಾರೆ 3 ತಿಂಗಳು ಮಕ್ಕಳನ್ನ ಬಿಟ್ಟು. ಕಷ್ಟಪಡಿ, ಕಷ್ಟಪಟ್ಟರಾದರೂ ಒಂದು 6 ತಿಂಗಳು 9 ತಿಂಗಳಾದ್ರೂ ಮಕ್ಕಳಿಗೆ ಎದೆ ಹಾಲು ಅನ್ನೋದು ಕೊಡಿ ತಾಯಿದಿರಾಗಿ. ಅದು ಬಿಟ್ಟು ಮಕ್ಕಳಿಗೆ ಏನಂತ 3 ತಿಂಗಳು ಕುಡಿಸ್ಬಿಡ್ತಾರೆ, 4 ತಿಂಗಳು ಕುಡಿಸ್ಬಿಡ್ತಾರೆ, ಮತ್ತೆ ಒಂದು ಡಬ್ಬಿ ಪ್ಯಾಕೆಟ್ ಅಂತಂದು ಕುಡಿಸ್ಬಿಟ್ರೆ ಮಕ್ಕಳ ಬೆಳವಣಿಗೆ ಅನ್ನೋದು ಎಲ್ಲಿರುತ್ತೆ? ಬೆಳವಣಿಗೆ ಇರಲ್ಲ ಆಲ್ಮೋಸ್ಟು. ಅದು ಎಷ್ಟು ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದರೂ ತಪ್ಪುಗಳನ್ನ ಮಾಡ್ತಾರೆ, ಗೊತ್ತಿದ್ರೂ ತಪ್ಪುಗಳನ್ನ ಮಾಡೋದು ಮಾಡಬೇಡಿ. ಯಾಕೆ ಅಂದರೆ ಕಷ್ಟ, ಒಂದು ವರ್ಷ ಕಷ್ಟ ಬಿಡಿ, ನಮ್ಮ ಕಷ್ಟಕ್ಕಿಂತ ದೊಡ್ಡದು, ಮಕ್ಕಳಿಗಿಂತ ದೊಡ್ಡದು ಕಷ್ಟ ಯಾವುದು ಅಂದರೆ ಯಾವುದೂ ಇಲ್ಲ. ಮೇಯ್ನಾಗಿರೋದು ಮಕ್ಕಳು. ನಾವು ಏನಕ್ಕೆ ಮಕ್ಕಳು ಮಾಡ್ಕೋತೀವಿ ಅಲ್ವಾ? ಸೌಂದರ್ಯದ ಬಗ್ಗೆನೇ ಯೋಚನೆ ಮಾಡ್ಕೊತಾರೆ ಕೆಲವು ಹೆಣ್ಮಕ್ಳಂತೂ. ನಾವು ಎಲ್ಲಿ ಇದಾಗ್ಬಿಡ್ತೀವೋ ಅದಾಗ್ಬಿಡ್ತೀವೋ ಅಂತ ಮಕ್ಕಳಿಗೆ ಎದೆ ಹಾಲು ಕುಡ್ಸೋದೇ ಬಿಟ್ಬಿಡ್ತಾರೆ. ಹೋಗೋದು ಡೈಲಿ ಅರ್ಧ ಲೀಟ್ರ್ ಹಾಲು ತೊಗೊಂಬರೋದು, ಆಮೇಲೆ ಪೌಡ್ರ್ ಹಾಲುಗಳು, ಆಮೇಲೆ ಅದು ಇದು ಹಾಳು ಮೂಳು ತಿನ್ನಿಸ್ಕೊಂಡೆ ಮಕ್ಕಳನ್ನ. ಮತ್ತು ನಮ್ಮ ಮಕ್ಕಳು ಊಟ ಮಾಡಲ್ಲ, ನಮ್ಮ ಮಕ್ಕಳು ನೀಟಾಗಿ ಇದಾಗಲ್ಲ, ಸಣ್ಣ ಆಗ್ತಾಯಿದ್ದಾರೆ. 3 ದಿನಕ್ಕೊಮ್ಮೆ ಹಾಸ್ಪಿಟ್ಲು, 3 ದಿನಕ್ಕೊಮ್ಮೆ ಹಾಸ್ಪಿಟ್ಲು. ಆಮೇಲೆ ಅವರು ಡೆಲಿವರಿಯಾಗಿ ಒಂದು ಬಾಣತಿ ಅನ್ನೋದು ಮರೆತು ಬಿಡ್ತಾರೆ, ಹೊರ್ಗಡೆ ಫುಡ್ ತಿಂತಾರೆ. ಬಾಣತಿ ಅನ್ನೋದು ಮರೆತು ಬಿಡ್ತಾರೆ, ಹೊರ್ಗಡೆ ಹೋಟ್ಲು ರುಚಿ ನೋಡ್ತಾರೆ. ಮಕ್ಕಳಿಗೆ ಮತ್ತು ಹಾಲೆಲ್ಲ ಒಡೆದೋಗೋದು, ಇದೆಲ್ಲ ಪ್ರಾಬ್ಲಮ್ ಆಗೋದು, ಎಷ್ಟೆಲ್ಲ ಫೇಸ್ ಮಾಡ್ತಾರೆ. ನಾವು ಮಾಡೋ ತಪ್ಪುಗಳಿಗೆಲ್ಲ ಮಕ್ಳಿಗೂ ಏನಕ್ಕೆ ಶಿಕ್ಷೆ ಅಂತ ನೀವು ಸೌಂದರ್ಯ ಕಾಪಾಡ್ಕೊಳ್ಳೋ ಹೆಣ್ಮಕ್ಳಾದರೆ ಸದ್ಯಕ್ಕೆ ಮಕ್ಕಳೇ ಮಾಡ್ಕೋಬೇಡಿ, ಒಂದು 5 ವರ್ಷಕ್ಕಂಟ ಇದ್ಬಿಡಿ, ಚೆನ್ನಾಗಿ ನಿಮ್ಮ ಸೌಂದರ್ಯ ಎಲ್ಲ ನೋಡ್ಕೊಂಡು ಮತ್ತೆ ಮಕ್ಕಳು ಮಾಡ್ಕೋಬೇಕು ಅಂದರೆ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದು ದೊಡ್ಡದಲ್ಲ, ಮಾಡ್ಕೊಂಡು ತಕ್ಕಾಗಿ ಆ ಮಕ್ಕಳಿಗೆ ಎದೆ ಹಾಲು ಕೊಡಿ. ಒಂದು ವರ್ಷದ ಮೇಲೆ 2 ತಿಂಗಳಾದರೂ ಮಕ್ಕಳು ಎದೆ ಹಾಲು ಕುಡಿಬೇಕು. ಆ ಕುಡಿದ್ರೇ ಆ ತಾಯ್ತನಕ್ಕೊಂದು ಒಳ್ಳೆ ಅನಿಸು. ನಿಮಗೂ ಅಷ್ಟೇ, ನಿಮ್ಮ ತಾಯ್ತನ ಸಂಪೂರ್ಣ ಆಗಬೇಕು ಅಂದರೆ ಮಕ್ಕಳು ಒಂದು ವರ್ಷನಾರು ಹಾಲು ಕುಡಿಬೇಕು. ಒಂದು ವರ್ಷ ತಾಯಿ ಎದೆ ಹಾಲು ಕುಡಿದ್ರೇ ಒಂದು ತಾಯ್ತನ ಅನ್ನೋದು ಸಮೃದ್ಧಿ ಆಗೋದು ನಮ್ಮದು. ಸೌಂದರ್ಯ ನೋಡ್ಕೊಂಡು ಹೋಗ್ತಾಯಿದ್ರೆ ಸೌಂದರ್ಯ ಮದುವೆ ಆಗಿ ಮಕ್ಕಳಾದ್ಮೇಲೆ ನಮ್ಗೆ ಏನು ಸೌಂದರ್ಯ? ನಾವು ನೋಡಿ, ಗಂಡ ಒಬ್ಬ ಚೆನ್ನಾಗಿ ನೋಡ್ತಾ ಇದ್ದರೆ ಸೌಂದರ್ಯ ತನ್ನಾಗ ತಾನೇ ಬರುತ್ತೆ. ಮಕ್ಕಳಿಂದ ಸೌಂದರ್ಯ ಕೆಡಲ್ಲ. ನಮ್ಮ ಗಂಡಂದಿರು ನಮ್ಮನ್ನ ಹೇಗೆ ನೋಡ್ಕೋತಾ ಇರೋ ಅದ್ರ ಮೇಲೆ ನಮ್ಮ ಸೌಂದರ್ಯ ಬರುತ್ತೆ, ಸರಿನಾ? ಖುಷೀಲಿ ನಮ್ಮ ಗಂಡಂದಿರು ನೋಡ್ಕೋತಾ ಇದ್ದರೆ ಆಟೋಮೆಟಿಕಾಗಿ ನಮ್ಮ ಸೌಂದರ್ಯ ಹೆಚ್ಚಾಗುತ್ತೆ. ಯಾವ ಮನೇಲಿ ಖುಷಿ ಇರುತ್ತೋ ಆ ಮನೇಲಿ ಸೌಂದರ್ಯಕ್ಕೆ ಏನು ಕಡಿಮೆ ಇರೋಲ್ಲ, ಚೆನ್ನಾಗಿರ್ತೀವಿ ನಾವು. ಸೌಂದರ್ಯ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸರಿನಾ? ಮಕ್ಕಳಿಗೆ ಎದೆ ಹಾಲು ಕುಡಿದ ತಕ್ಷಣ ನಮ್ಮ ಸೌಂದರ್ಯ ಕಡಿಮೆ ಆಗಲ್ಲ. ನಮ್ಮ ಮಕ್ಕಳಿಗಿಂತನೂ ದೊಡ್ಡದು ನಮ್ಗೆ ಯಾವುದೂ ಇಲ್ಲ, ಸರಿನಾ? ಮೇಯ್ನ್ ನಮ್ಮ ಮಕ್ಕಳು. ಏನೇ ಬರಲಿ, ಎಂಥದೇ ಬರಲಿ, ಪ್ಯಾಕೆಟ್ ಹಾಲು ಕುಡ್ಸೋಕು. ಆಮೇಲೆ ಕೆಲವ್ರಿಗೆ ಅಂದರೆ ಪರಿಸ್ಥಿತಿ ಒತ್ತಡ ಅನ್ನೋದಕ್ಕಿಂತನೂ ಎದೆಲಿ ಹಾಲಿರಲ್ಲ, ಅವಾಗ ತಗೊಂಡು ಕುಡಿಸ್ಲೇಬೇಕಾಗುತ್ತೆ. ಆಲ್ಮೋಸ್ಟು ಎಕ್ಸಾಂಪಲ್ ನಾನೇ ಹೇಳ್ತೀನಿ, ಇವಾಗ ನೋಡಿ ನನಗೇನೆ ನನ್ನ ಮನೇಲಿ ಆಗಿರೋದು. ನಾನು ಚಿಕ್ಕ ವಯಸ್ಸಲ್ಲಿ ನಾನು ಹುಟ್ಟಿದ ತಕ್ಷಣ ನನಗೆ ನಮ್ಮಮ್ಮನಲ್ಲಿ ಎದೆ ಹಾಲು ಇರಲಿಲ್ಲ ಅಂತೆ. ನನಗೆ ಬರಾಬರಿ ಬರೀ ಪ್ಯಾಕೆಟ್ ಹಾಲೇ ಕುಡಿದು ಬೆಳೆದಿರೋದು, ಸರಿನಾ? ಹಾಗಾಗಿ ನನಗೆ 108 ಕಾಯಿಲೆ. ಬೇರೆ ಯಾರು ನನ್ನ ನಮ್ಮನೇಲೆ ಎಕ್ಸಾಂಪಲ್ ನಾನೇ ತಗೊಳ್ಳಿ. ನಾನು ಹುಟ್ಟಿದ ತಕ್ಷಣ ನಮ್ಮಮ್ಮನಿಗೆ ಎದೆ ಹಾಲು ನಿಂತೋಯ್ತಂತೆ. ನಿಂತೋದ ತಕ್ಷಣ ನನಗೆ ಬರೀ ಪ್ಯಾಕೆಟ್ ಹಾಲು ಕುಡಿಸಿರೋದು, ಡೈರಿಯಿಂದ ತೊಗೊಂಬರೋದು. ಅವಾಗ ಡೈರಿ ಅಲ್ಲ, ಹಳ್ಳಿ ಮನೆ ಸೈಡಲ್ಲಿ ಡೈರಿಯಿಂದ ತರೋದು, ಹಾಲು ಕುಡಿಸೋದು, ಇದು ಮಾಡ್ತಿದ್ರು. ಅದು ಕುಡಿಸಿದ್ರು ಅದು ನನಗೆ ಬರೀ ಕಾಯಿಲೆನೇ. ಆಲ್ಮೋಸ್ಟ್ ನನಗೆ 35 ವರ್ಷದಿಂದನೂ ಬರೀ ಕಾಯಿಲೆ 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 ಕಾಯಿಲೆಲೇ ನರಳ್ತಾ ಇದ್ದೀನಿ. ನಾನು ಒಂದು ದಿನ ಖುಷಿಯಾಗಿದ್ದೀನಿ ಅನ್ನೋ ಇದೇ ಇಲ್ಲ. ಎಕ್ಸಾಂಪಲ್ ನಾನೇ ಆಲ್ಮೋಸ್ಟ್ ನಾನೇ 11 ವರ್ಷ, 12 ವರ್ಷ, 15 ವರ್ಷ ಆದರೂ ಅನ್ನನ ನನಗೆ ಸಪ್ಪೆ ಅನ್ನ ಊಟ ಮಾಡಿಸಿ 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 ಹಾಲು ಅನ್ನ ಹಾಲು ಅನ್ನ ಇಷ್ಟೇ ತಿಂತಿದ್ದೆ. ಇಷ್ಟು ಬಿಟ್ಟರೆ ನೀನೂ ತಿಂತಿದ್ದಿಲ್ಲ. ಹಾಲು ಅನ್ನ ಸಪ್ಪೆ ಅನ್ನ ತಿನ್ಕೊಂಡು ಚಿಪ್ಕೊಂಡು ಚಿಪ್ಕೊಂಡು ಹಂಗೆ ಮಲ್ಕೋತಿದ್ನಂತೆ, ಸರಿನಾ? ಅದು ಏಕೆಂದರೆ ಆ ಎಡವಟ್ಟು ಯಾವ ಮಕ್ಳಿಗೋ. ಹೇಯ್ ಎಕ್ಸಾಂಪಲ್ ನಾನೇ, ನನಗೆ ರೋಗಗಳೇ ತಪ್ಪಿಲ್ಲ. ಏನಾದರೂ ಒಂದೊಂದು ಏನಾದರೂ ಒಂದೊಂದು ಆಗ್ತಾಯಿರುತ್ತೆ. ಮತ್ತು ಇನ್ನೊಂದು ಹಾಗೆ ನನಗೆ ನನ್ನ ತಂಗಿ ಪಾಪುನೂ ಅಷ್ಟೇ, ಅವಳು ಅಷ್ಟೇ, ಪಾಪುಗೆ ಇದೆ. ಯಾಕಂದರೆ ಗಂಡ ಹೆಂಡ್ತಿ ಮಾಡೋ ಮಿಸ್ಟೇಕಿಗೆ ಆ ಮಗುಗೆ ಹಾಲೇ ಸಿಗ್ದಂಗೆ ಆಗ್ಬಿಡ್ತು. ಗಂಡ ಹೆಂಡ್ತಿ ಮಾಡ್ಕೊಳ್ಳೋ ಮಿಸ್ಟೇಕಿಗೆ ಮಕ್ಳಿಗೆ ಎದೆ ಹಾಲು, ಯಾಕಂದರೆ ಎದೆ ಹಾಲು ಒಳಗೆ ಒಡೆದೋಗ್ಬಿಡುತ್ತೆ. ಗಂಡ ಹೆಂಡ್ತಿ ಒಂದು ದೈಹಿಕ ಸಂಬಂಧ ಇಟ್ಕೋಬೇಕಂದ್ರೆ ದಯವಿಟ್ಟು ಹೇಳ್ತೀನಿ ಕೇಳಿ, ಒಂದು 7 ತಿಂಗಳು ಇಲ್ಲ ಒಂದು 9 ತಿಂಗಳು ಆಗಿರಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಎಲ್ಲ ಇದರಲ್ಲೂ ದೂರ ಇರಬೇಕು. ಇಲ್ಲ ಅಂತಂದರೆ ಎದೆಲಿ ಹಾಲು ಒಡ್ಕುತ್ತೆ, ಮಗುಗೆ ಹಾಲು ಕುಡಿಯುತ್ತೆ, ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಉಬ್ಸ ಬರುತ್ತೆ. ಆಮೇಲೆ ಇನ್ನೇನು ಕೆಲವು ಮಕ್ಕಳಿಗೆ ಕಿವಿ ಸೋರುತ್ತೆ, ಕೆಲವು ಮಕ್ಕಳಿಗೆ ಕಣ್ಣು ಕಾಣಿಸಲ್ಲ, ಬಾಯಿ ಬರಲ್ಲ, ಇವೆಲ್ಲನೂ ಎದುರಿಸ್ಬೇಕಾಗತ್ತೆ, ಇವೆಲ್ಲನೂ ಎದುರಿಸ್ಬೇಕಾಗಿದೆ. ದಯವಿಟ್ಟು ಈ ತಪ್ಪುಗಳನ್ನ ಹೆಣ್ಣು ಮಕ್ಕಳು ಮಾಡಬೇಡಿ. ಹಾಗೆ ಗಂಡು ಮಕ್ಕಳು ಅಷ್ಟೇ, ಹೆಣ್ಮಕ್ಳ ಮನಸ್ಥಿತಿನ ಅರ್ಥ ಮಾಡಿಕೊಂಡು ಸ್ವಲ್ಪ ಆದಷ್ಟು ದೂರ ಇರಿ ಅವರಿಂದ. ಎಷ್ಟು ಸಾಧ್ಯನೋ ಅಷ್ಟು ಹೆಣ್ಮಕ್ಳು ತಾಯ್ತನನ ಎಂಜಾಯ್ ಮಾಡಿ. ಈಗಿನ ಹೆಣ್ಮಕ್ಳು ಸೋಕಿಗೆ ನಿಂತ್ಬಿಟ್ಟಿದ್ದಾರೆ. ಆಮೇಲೆ ಹುಟ್ಟಿದ ತಕ್ಷಣವೇ ಮಗುನ, ಹುಟ್ಟಿದ ತಕ್ಷಣವೇ ಮಗು ಫೋಟೋ ರಿಲೀಸ್ ಮಾಡೋದು. ಅದು ನಮ್ಮ ಮಕ್ಕಳನ್ನ ಏನು ಮಾಡ್ಬೇಕಂದ್ರೆ ನಾವು ಜೋಪಾನ ಮಾಡಬೇಕು. ನಾವು ಸೋಕಿಗಲ್ಲ, ಇನ್ನೊಬ್ರಿಗೋಸ್ಕರ ನಮ್ಮ ಮಕ್ಳು ಇರ್ತಾಯಿಲ್ಲ, ನಮ್ಮ ಒಂದು ಖುಷಿ ಸಂತೋಷಕ್ಕೆ ನಾವು ಮಕ್ಳು ಇರ್ತಾಯಿದ್ದೀವಿ. ಆ ಎತ್ತದ ಮಕ್ಕಳಿಗೆ ಈಗ ಆಗಲೇ ಫೋಟೋ ತೆಗೆದು ಮಾಡೋದು. ಆಲ್ಮೋಸ್ಟು ನಮ್ಮ ಹಳ್ಳಿ ಕಾಲದಲ್ಲಿ ನಾನು ನಮ್ಮ ಬಾಣ್ತಿನೇ ಆಗಲಿ ಮಕ್ಕಳನ್ನೇ ಆಗಲಿ 3 ತಿಂಗಳು 4 ತಿಂಗಳು ನಾವು ಹೊರ್ಗಡೆನೇ ಬರ್ತಿದ್ದಿಲ್ಲ.
ನಾವು ಹೊರಗಡೆ ಮುಖನೇ ನೋಡ್ತಿದ್ದಿಲ್ಲ, ಆ ಥರ ನಮ್ಮನ್ನು ಇದು ಮಾಡ್ತಿದ್ರು. ನಮ್ಮ ಮಕ್ಕಳುಗಳನ್ನ ಒಬ್ರು ನೋಡೋಕೆ ಬಿಡ್ತಿದ್ದಿಲ್ಲ. ಈಗೇನಿಲ್ಲ, ಹುಟ್ಟಿದ ತಕ್ಷಣ ಫೋಟೋ ತೆಗ್ದು ಹಾಕ್ಬಿಡ್ತಾರೆ ಮಕ್ಕಳದು. ನೋಡಿ ಇಂಥದ್ದು ಹುಟ್ಟಿದೆ ಮಗು, ಹೀಗಿದೆ, ಆ ಮಗು ಜೊತೆ ಆಟ ಪಾಠಗಳೆಲ್ಲ ಸಂತೋಷ ಪಡಿ ತಂದೆ ತಾಯಿಗಳು, ಸಂತೋಷನೇ. ಹುಟ್ಟಿದ ಮಕ್ಕಳು ಎಷ್ಟು ಖುಷಿ ಅಂತ. ಆದರೆ ಹುಟ್ಟಿದ ತಕ್ಷಣನೇ ಮಗು ಫೋಟೋಗಳೆಲ್ಲ ರಿಲೀಸ್ ಮಾಡಬೇಡಿ. ಯಾಕಂದರೆ ಮಗು ಅದಕ್ಕೇನು ಗೊತ್ತಿಲ್ಲ, ಅದಕ್ಕೆ ದೃಷ್ಟಿ ಮನುಷ್ಯನ ಕಣ್ಣಾಗ ಮರ ಮುರಿತು ಅಂತ ದೃಷ್ಟಿಯಾಗಿ ಏನೇನು ಬೇಕಾದ್ರೂ ಆಗ್ಬೋದು. ದಯವಿಟ್ಟು ಹೇಳ್ತೀನಿ ಕೇಳಿ. ಇವಾಗೆಲ್ಲ ತಿಂಗಳಿಗೆ ಮತ್ತು ತಲೆ ಬಾಚೋದು ಅಷ್ಟೇ, ಹೆಣ್ಮಕ್ಳು ಬಾಣ್ತಿರಿ ಹಸು ಬಾಣ್ತಿಗಳಲ್ಲಿ ತಲೆ ಬಾಚಬಾರ್ದು ಅಂತಾರೆ, ಏನೆಲ್ಲ ಇದ್ದಾವೆ. ಆದರೆ ಯಾವುದನ್ನೂ ಪಾಲಿಸಲ್ಲ ಹೆಣ್ಮಕ್ಳುಗಳು. ಇವಾಗ ಏನೊಂದು ಸ್ಕ್ರಾಪ್ ಹಾಕೊಂಡ್ಬಿಡ್ತಾರೆ, ಆಗಲೇ ಒಂದು ತಿಂಗಳು 2 ತಿಂಗಳಾಗಿಲ್ಲ, ಆಗಲೇ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಆಗಲೇ ರೀಲ್ಸ್ ಅವ್ರಿಗೆ. 2 ತಿಂಗಳು ಪಾಪು ಇದೆ, ಸೊಂಟ ಇನ್ನು ಆಲ್ಮೋಸ್ಟು ಆಪ್ರೇಷನ್ ಆಗಿದ್ರಂತೂ ಒಟ್ಟು ಬೇಡ, ಬ್ಯಾಕ್ ಪೇಯ್ನು ಎಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅವ್ರಿಗೆ ಕುತ್ಕೊಳ್ಳೋಕೆ ತ್ರಾಣ ಇಲ್ಲ, ಆದರೂ ರೀಲ್ಸು 2 ತಿಂಗಳಿಗೆ, 2 ತಿಂಗಳಿಗೆ, 1 ತಿಂಗಳಿಗೆ ಆಲ್ಮೋಸ್ಟು ಸೂತ್ಕ 11 ದಿನ ಸೂತ್ಕ ತೆಗೆದ ತಕ್ಷಣ ರೀಲ್ಸು ಅವ್ರಿಗೆ, ಮಕ್ಕಳ ಜೊತೆ ರೀಲ್ಸು. ಆಮೇಲೆ ಈಗ ಒಂದೊಂದು ಮಾಡಿದ್ದಾರೆ ಮಕ್ಕಳನ್ನ, ಎಷ್ಟೆಷ್ಟು ತರಕಾರಿ ಇದೆ, ಎಷ್ಟೆಷ್ಟು ಹಣ್ಣಿದೆ, ಆ ಮಕ್ಕಳನ್ನ ಅದ್ರ ಮಧ್ಯದಲ್ಲಿ ಇಟ್ಬಿಟ್ಟು ಫೋಟೋಸ್ಗಳು ತೆಗ್ದಾಕೋದು. ಆಮೇಲೆ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ ಯಾರೂ ಯೋಚನೆ ಮಾಡಿಲ್ಲ. ಮಕ್ಕಳ ಮೇಲೆ ಅದು ಎಷ್ಟು ಪರಿಣಾಮ ಬೀರುತ್ತೆ ಗೊತ್ತಾ? ಆಮೇಲೆ ನಮ್ಮ ಮಗುಗೆ ಹುಷಾರಿಲ್ಲ ಅಂತ ಹೇಳೋದು, ಹಾಸ್ಪಿಟ್ಲಿಗೆ ಕರ್ಕೊಂಡೋದು, ಅಲ್ಲಿ ಕರ್ಕೋದು, ಇಲ್ಲಿ ಕರ್ಕೋದು, ಆ ದೇವಸ್ಥಾನಕ್ಕೆ ಕರ್ಕೋದು, ಈ ದೇವಸ್ಥಾನಕ್ಕೆ ಬರೀ ಇದೆ. ಒಂದು ತಿಂಗಳು ಮಗುವಿಂದ 1 ತಿಂಗಳಾಯಿತು, 2 ತಿಂಗಳಾಯಿತು, 3 ತಿಂಗಳಾಯಿತು, ಒಂದು ವರ್ಷವರೆಗೂ ಆ ಮಗುಗೆ ಬರೀ ಹಣ್ಣು ಹೂವು ಅದು ಇಟ್ಕೊಂಡು ಮಧ್ಯದಲ್ಲಿ ಮಲಗಿಸ್ಬಿಟ್ಟು, ಅದು ಬೇರೆ ಮಲ್ಕೊಂಡಿರೋ ಮಗುಗೆ, ಆಮೇಲೆ ಮಲ್ಕೊಂಡಿರೋ ಮಗುಗೆ ಫೋಟೋನೇ ತೆಗಿಬಾರ್ದು. ಆದರೆ ಆ ಮಲಗಿರೋ ಮಗು ಮೇಲೆ ಹೋಗಿ ಹಿಂಗೆ ಸೆಲ್ಫಿ ತಗೋತಾರೆ, ಹಿಂಗೆ ಸೆಲ್ಫಿ ತಗೋತಾರೆ, ಮಲಗಿರೋ ಮಗುನೂ ಒಂದು ಸೆಲ್ಫಿ ತಗೋತಾರೆ. ಮತ್ತು ಅದೆಲ್ಲ ಸಾಲದು ಅಂತ ಆ ಮಗು ಮಲ್ಕೊಂಡಿರೋ ಮಗುಗೆ ಡೆಕೋರೇಷನ್ ಮಾಡಿಬಿಟ್ಟು ಮಧ್ಯದಲ್ಲಿ ಮಗು ಇಟ್ಕೊಂಡು ಡೆಕೋರೇಷನ್ ಮಾಡ್ಕೊಂಡು ಫೋಟೋ ತೆಗಿತಾರೆ. ಇದೆಲ್ಲ ಏನು ಕರ್ಮ ಅಂತ ದೇವ್ರಾಣೆಗೂ ಗೊತ್ತಿಲ್ಲ. ಮಕ್ಕಳನ್ನ ಏರೋದು ನಿಮ್ಮ ಖುಷಿ, ತಂದೆ ತಾಯಿ ಖುಷಿಗೋಸ್ಕರ, ಫ್ಯಾಮಿಲಿ ಖುಷಿಗೋಸ್ಕರ, ಯಾರನ್ನೋ ಖುಷಿ ಪಡ್ಸೋಕ್ಕಲ್ಲ ನೀವು ಮಕ್ಕಳನ್ನ ಇರೋದು, ಸರಿನಾ? ಆ ತಾಯಿ ಸ್ಥಾನ, ತಂದೆ ಸ್ಥಾನ ಅದು ಅಂಥ ಮುಖ್ಯವಾದ ಸ್ಥಾನ ಅದು. ನಿಮ್ಮ ಮಕ್ಕಳನ್ನ ಪ್ರದರ್ಶನ ಮಾಡಿ, ಒಂದು ವರ್ಷ ಆದಮೇಲೆ ಪ್ರದರ್ಶನ ಮಾಡಿ, ಬೇಡ ಅನ್ನಲ್ಲ, ಸರಿನಾ? ಆ ಎಳೆ ಮಗು, ಮಲಗಿರೋ ಮಗುಗೆ ಯಾರೂ ಫೋಟೋ ತೆಗಿಬೇಡಿ, ಮಲಗಿರೋ ಮಗುಗೆ ಫೋಟೋ ತೆಗಿಬೇಡಿ, ಅದ್ರ ಜೊತೆ ಸೆಲ್ಫಿ ತಗೋಬೇಡಿ. ನಾಳೆ ದಿನ ಅವೆಲ್ಲ ನೀವೇ ಅನುಭವಿಸ್ತೀರ, ನೀವೇ ಅನುಭವಿಸ್ತೀರ. ಮನುಷ್ಯರ ಕಣ್ಣಿಗೆ ಮರ ಮುರೀತು ಅಂತ ನೀವೇ ಅನುಭವಿಸ್ತೀರ. ಆ ಕೆಲಸಗಳನ್ನ ಹೆಣ್ಮಕ್ಳು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ, ಯಾರೂ ಅಷ್ಟೇ. ಮಕ್ಕಳು ತುಂಬಾ, ಅವರು ಒಂದು ಸ್ವಲ್ಪ ದೊಡ್ಡವರಾಗೋವರೆಗೂ ತುಂಬ ಸಾಫ್ಟಾಗಿ ಮಕ್ಕಳುಗಳನ್ನ ನೋಡ್ಕೋಬೇಕು, ಸರಿನಾ? ನನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಓಕೆ ಫ್ರೆಂಡ್ಸ್, ಬಾಯ್. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನೋ ನನಗೆ ಅನ್ನಿಸ್ತು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿದೆ. ಬಾಯ್.